ಹಾಯ್, ಹೆಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ನೀತಾ ಮೆಂದರ್ಗಿ, ಚಲನಚಿತ್ರ ಹಾಗೂ ರಂಗಭೂಮಿ ಕಲಾವಿದೆ. ಇವತ್ತಿನ ಈ ವಿಡಿಯೋ ಮಾಡುವಂಥ ವಿಶೇಷತೆ ಏನು ಅಂದರೆ, ಇದೇ ತಿಂಗಳ 27ನೇ ತಾರೀಕು ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಪಾರ್ಶ್ವವಾಯು ಲಕ್ವಾ ರೋಗದ ನಿವಾರಣೆ ಧನ್ವಂತರಿ ಸುಕ್ಷೇತ್ರ ಎಂದು ಪ್ರಸಿದ್ಧಿಯಾದಂತಹ ಸೋಮ್ಲಾಪುರ ಗ್ರಾಮದಲ್ಲಿ ಶ್ರೀ ಬಸವೇಶ್ವರ ಜಾತ್ರಾ ನಿಮಿತ್ತದ ಪ್ರಯುಕ್ತವಾಗಿ ಅದ್ದೂರಿಯಾದಂತಹ ಹಾಸ್ಯ ರಸಮಂಜರಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಚಪಾತಿ ಪಾಂಡು ಎಂದೇ ಪ್ರಖ್ಯಾತಿಯಾದಂತಹ ನಮ್ಮ SP Hosapete sir ಇವರ ಕಲಾ ತಂಡ ಅಲ್ಲಿಗೆ ಆಗಮಿಸ್ತಾ ಇದೆ. ನಾನು ಕೂಡ ಅವರ ಕಲಾ ತಂಡದಲ್ಲಿ ಭಾಗವಹಿಸ್ತಾ ಇದ್ದೀನಿ. ನನ್ನ ಜೊತೆ ಇನ್ನೂ 10 ಹಲವಾರು ಪ್ರಸಿದ್ಧ ಕಲಾವಿದರು ಬರ್ತಾ ಇದ್ದಾರೆ. ಆದ ಕಾರಣ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಖಂಡಿತವಾಗ್ಲೂ ಎಲ್ಲರೂ ಬರ್ತೀರಾ ತಾನೆ? ಹಾಗಾದ್ರೆ ಎಲ್ಲರೂ ಸೋಮ್ಲಾಪುರದಲ್ಲಿ ಭೇಟಿ ಮಾಡೋಣ, ಓಕೆನಾ? Thank you.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಿಮಿಕ್ರಿ ಹಾಸ್ಯ ಕಲಾವಿದ ಬಸವರಾಜ್ ಮಾತಾಡ್ತಾ ಇದ್ದೀನಿ. ಆ ವಿಷಯ ಏನಂದರೆ, ಇದೇ ತಿಂಗಳು 27/8/2024ರಂದು ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಸುಕ್ಷೇತ್ರ ಸೋಮಲಾಪುರದಲ್ಲಿ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ SP Hosapete chapati Pandu ಖ್ಯಾತಿಯ ಇವರ ತಂಡದೊಂದಿಗೆ ತಮ್ಮೆಲ್ಲರನ್ನು ಮನರಂಜಿಸಲು ಸೋಮಲಾಪುರಕ್ಕೆ ಬರ್ತಾ ಇದ್ದೀನಿ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ನೋಡಿ, ತಮ್ಮೆಲ್ಲರನ್ನು ಕರೆತನ್ನಿ, ಕಾರ್ಯಕ್ರಮವನ್ನು ಎಂಜಾಯ್ ಮಾಡಿ. ಎಲ್ರಿಗೂ ಧನ್ಯವಾದಗಳು, ನಮಸ್ಕಾರ.